ಎಪ್ಪತ್ತೇಳು ಮಲೆಯಲ್ಲಿ ಹೊರಗಿರುವ ಮುದ್ದು ಮಾದಪ್ಪ, ನಿಮ್ಮ ಪಾದ ಕಮಲ ಚರಣಗಳಿಗೆ ಎಂದು ಮೊದಲು ಶರಣಯ್ಯ.
ಶರಣು ಶರಣಯ್ಯ.
ಆ ಮದ ಮೊದಲಾಗಿ ನೆನೆಯುವೆನೋ ನನ್ನ ಗಜಮುಖದ ಗಣನಾಯಕನ.
ಮಾದಪ್ಪ.
ವಿದ್ಯಾ ಬುದ್ಧಿ ತೋರಿದ ಗುರುವೇ ಕೊಡು ನಮಗೆ ಮತಿಯ.
ಕೋರಣ್ಯ ನೀಡಮ್ಮ ಮಾದೇವಲಿಂಗನಿಗೆ.
ಸ್ವಾಮಿ ಹುಟ್ಟುದ್ದು ಒಂದು ಉತ್ತೂರು ದೇಶ,
ದೇಶ ಹುಟ್ಟದು ಒಂದು ಉತ್ತರ ದೇಶ, ಬಾಣಲ ಸೀಮೆ, ಕುಂತೂರು ಮಠ
ಬಂದದ್ದು ಒಂದು ಶೇರದ್ದು ಒಂದು ಕೊಂತೋರ ಮಠವ ಶೇರವರೇ, ಪಂಚೇಳು ದೀಕ್ಷಾ ಪಡೆದವರೇ.
ಪಡೆದವರೇ. ಶಂಕರ.
ನಮ್ಮಪ್ಪಾಜಿ ಮೂಡ್ಲಮಲೆ ಮಾದಪ್ಪ ಬೂದಿ ಮೆಚ್ಚಿದ ಕೆಂಡ ಭೂಲೋಕದ ಗಂಡ ಕಲಿಕಾಲದ ಮರದವರು ಕಲಿಕಟ್ಟಾಳ್ತಕ್ಕಂಥ ಮಲೆ ಮಾದೇಶ್ವರ. ಹುಟ್ಟದ್ದು ಉತ್ತರ ದೇಶವಂತೆ, ಬೆಳೆದುದು ನಾಗಮಲೆ ಸೀಮೆ, ಸೇರಿದ್ದು ಕುಂತೂರು ಮಠ. ಕುಂತೂರು ಮಠ ಸೇರಿ ಪಂಚೇಳು ದೀಕ್ಷೆಗಳನ್ನು ಪಡೆದು ಕುಂತೂರು ಮಠ ಪ್ರಭುಲಿಂಗರು ಕೊಟ್ಟಂತ ಎಂಟಜ್ಜೆ ಬಾರಿ ಬರಗಿನ ಮೇಲೆ ಕುಂತ್ಕೊಂಡು ನಮ್ಮಪ್ಪಾಜಿ ಮೂಡ್ಲಮಲೆ ಮಾದೇಶ್ವರ ಎಪ್ಪತ್ತೇಳು ಮಲೆ ಕೈಲಾಸಕ್ಕೆ ಹೋಗಿ ಏಕಾಂಗಿಯಾಗಿ ನೆಲೆಸಿರುವರಂತೆ ಏಳುಮಲೆ ಮಾದೇಶ್ವರ ಆದವರು. ಏಕಾಂಗಿಯಾಗಿ ನೆಲೆಗೊಂಡು ಕಂಡು ಅವರು ಕುಂತು ಜ್ಞಾನ ಮಾಡವರಲ್ಲೋ ನಿಂತು ಜ್ಞಾನ ಮಾಡವರೇ.
ಅಡವರೇ. ಕೋರಣ್ಯ ನೀಡಮ್ಮ ಮಾದೇವಲಿಂಗನಿಗೆ.
ಕುಂತು ಜ್ಞಾನಗಳನ್ನು ಮಾಡಿ ನಿಂತು ಜ್ಞಾನಗಳನ್ನು ಮಾಡಿ ನಮ್ಮಪ್ಪಾಜಿ ಮರದೇವರಾದವರು.
ಹೌದಪ್ಪ.
ಕಂದ ಬ್ಯಾಡ್ರಿ ಕನ್ನಪ್ಪನ ಕರೆದಿ ಯಾವ ರೀತಿ ಬುದ್ಧಿ ಹೇಳ್ತವರೆಂದರೆ, ಕೇಳಪ್ಪ ನನ್ನ ಕಂದ ಬ್ಯಾಡ್ರಿ ಕನ್ನಯ್ಯ, ಈ ಕೊಂಗನಾಡು ಬಂದು ನಾನು ಸೇರ್ಕಂಡೆ ಕಂದ.
ಯಾಕೆ ಹೇಳ್ತಾ ಇದಾರಪ್ಪ?
ನೂರೊಂದ್ ಜನ ಕೊಂಗುಂಡೆ ಮಕ್ಕಳನ್ನ ತಂಬುಡ್ ತಾನಕ್ಕೆ ತಂದಿಟ್ಕಂಡೆ.
ಸರಿಯಪ್ಪ.
ಅಡ್ರ ಪಡ್ರ ತಿಂಬಳು ತೆಲಗಾಡ್ತಾರೆ, ಅವ್ರ ಭಾಷೆ ನನಗೆ ಗೊತ್ತಾಗಲ್ತು, ನನ್ನ ಭಾಷೆ ಅವ್ರಿಗೆ ಗೊತ್ತಾಗಲ್ತು. ಬರಗನಕ್ಕಿ ತಂದಿ ತಳಿಗೆ ಮಾಡ್ತಾರೆ, ಬೇವಿನೆಣ್ಣೆ ಬೆನ್ಗೊತ್ತಾರೆ, ಅಚ್ಚೆಳ್ಳೆಣ್ಣೆ ನತ್ತಿ ಬಿಡ್ತಾರೆ, ಕಣ್ ಕಾಣಲ್ಲ ಕಿವಿ ಕೇಳಲ್ಲ, ನನಗೆ ಕೊಂಗುಚ್ಚಿ ಹಿಡಿದು ಬಿಟ್ಟಿದೆ ಕಂದ.
ಏನ್ ಮಾಡ್ಬೇಕಪ್ಪ?
ನನ್ನ ಕೊಂಗುಚ್ಚಿ ಬಿಡುಗಡೆ ಆಗ್ಬೇಕಾದ್ರೆ ನನಗೆ ಎಳ್ಳೆಲ್ಲಿ ಯಾಣ ಮಧ್ಯಾಹ್ನ ಕಂದ ಆಗಲೇ ಬೇಕು ಕನ್ನಯ್ಯ.
ಕನ್ನಯ್ಯ
ನನಗೆ ಎಳ್ಳಲ್ಲಿ ಎಣಮಜನಾಗಬೇಕು ಕಂದ ಬ್ಯಾಡ್ರಿ ಕನ್ನಪ್ಪ. ಮಾದೇಶ್ವರ, ಈಗ ನನ್ನಿಂದ ಏನಾಗಬೇಕು ಸ್ವಾಮಿ? ನೋಡೋ, ಉತ್ತರ ದೇಶದಿಂದ ಹುಟ್ಟಿ ದಕ್ಷಿಣಕ್ಕೆ ಬರುವಾಗ ಒಡಕೇಳದಲ್ಲಿ ವಾಸೋಗವಳೆ ಒಂದುಣಸೆ ಬೇವನಿಟ್ಟಿ ಕಾಳಮ್ಮ.
ಸರಿಯಪ್ಪ.
ಆ ಕಾಳಮ್ಮನಿಗೆ ಭಾಗ್ಯ ಕೊಟ್ಟು ಬಂದಿದ್ದೀನಿ ಕಂದ ಬೇಡ್ರ ಕನ್ನಯ್ಯ. ಇಲ್ಲಿಗೆ ಏಳು ವರ್ಷವಾಯ್ತು ಭಾಗ್ಯ ಕೊಟ್ಟು ಬಂದು, ವರ್ಷಕ್ಕೆ ಒಂದೊಂದು ಇಡಿಯಂತೆ ಏಳು ವರ್ಷಕ್ಕೆ ಏಳು ಪಡಿ ಅಚ್ಚಳಿ ಇಸ್ಕೊಂಡು ಬಂದು ಬೇಡ್ರ ಕನ್ನಯ್ಯ.
ಆಗಲಪ್ಪ.
ಎಳ್ಳನ್ನ ತಂದಿ ಒಳಕಲ್ಗೆ ಹಾಕಿಕ್ಕಿಲ್ಲ, ಒನಕೆ ತಗೊಂಡು ಹಿಡಿಕಿಲ್ಲ, ಹಂಗೈಗೆ ಉಯ್ಕೊಂಡು ಮಳಸಂದಿಲಿ ಒಸ್ಕಿ ಮೂರ್ ತೊಟ್ಟೆ ಎಣ್ಣೆ ನಾನು ಬೋಳ್ ಮಂಡೆ ಮೇಲೆ ಕೆಡಗಿದ್ರೆ ನನ್ನ ಕೊಂಗುಚ್ಚು ಬಿಡುತ್ತದೆ ಎಂದ ಅವನಲ್ಲೋ ಮೂಡಾಲ ಮಲೆಯ ಮಾದೇವ.
ಬೇಡರ ಕೈನ ಕೂಗವರೇ ಮಾದಪ್ಪ ಒಳ್ಳೆ ಬೇಗನ ಬುದ್ಧಿ ಹೇಳವರೇ. ಕೋರಣ್ಯ ನೀಡಮ್ಮ ಮಾದೇವಲಿಂಗನಿಗೆ.
ಈ ಎಳ್ಳಲ್ಲಿ ಎಣಮಜನಾಗ್ಬೇಕಾದ್ರೆ ಸಟ್ಟಿ ಸರ್ಗರು ಮೂಗಪ್ಪ, ತಂಗಳು ತಿಂದಿ ತಡಬಟ್ಟೆ ಒತ್ತಿ ಬೂದೆತ್ತಿನ ಮೇಲೆ ಬೂದುಗಂಬಳಿ ಹಾಕೊಂಡು ಕೊಯ್ಮುತ್ತರನ್ ಚಿಟ್ಟಚ್ಚವೆಲ್ಲ ತಕೊಂಡು ಒಡೆದೊಂಬಳೆ ತಕೊಂಡು ತಿಂಗ್ ತಿಂಗಳಿಗೂ ನಾನು ಮೂಡ್ಲು ಮಲೆ ಕೈಲಾಸ ಬಂದು ನನಗೆ ಎಣಮಜ್ನ ಮಾಡಬೇಕು ಕಂದ.
ಹೌದಪ್ಪ.
ಬೇಡ್ರ ಕನ್ನಯ್ಯ, ಬೇವನಟ್ಟಿಗೆ ಹೋಗಿ ವರ್ಷಕ್ಕೊಂದೊಂದು ಇಡಿಯಂತೆ ಏಳು ವರ್ಷಕ್ಕೆ ಏಳು ಪಡಿ ಅಚ್ಚಳಿಸ್ಕೊಂಡು ಬರಗಪ್ಪ ಅಂದ್ರಂತೆ.
ಏನಪ್ಪ?
ಮಾದಪ್ಪ ಆಡ್ತಕ್ಕಂಥ ಮಾತುಗಳನ್ನು ಕೇಳಿ ಅಯ್ಯಯ್ಯೋ ತಂದೆ ಮಲೆ ಮಾದೇಶ್ವರ, ಬೇವನಟ್ಟಿಗೆ ಹೋಗಿ ಎಳ್ಳಿಸ್ಕೊಂಡು ಬರೋ ಅಂತ ಹೇಳ್ತಾ ಇದ್ದೀರಲ್ಲೋ. ಕಾಳಮ್ಮ ಯಾವ ಪ್ರಕಾರ ಬಹಳಾಟ ಮಾಡ್ತಾವಳೆ ಅಂದ್ರೆ, ದಾಸ ಜಂಗುಮ ನೀಲ್ಗರ ಪಕೀರ ಬುಡ್ಬುಡಿಕೆ ಬುಂಡೆದಾಸರು ಅರಕರು ತುರುಕರು ಸಾಧು ಸನ್ಯಾಸಿ ಮಡಬತ್ತಿ ಮಾನ್ಯವರು ಯಾರು ನನ್ನಟ್ಟಿ ದಾನಕ್ಕೆ ಬಂದ್ಬಿಡ್ತಾರೆ ಅಂತ ಹೇಳಿ ಒಂದು ಕಡಿಯುವ ನಾಯಿ ಕಟ್ಟವಳೆ, ಕಡಿಯುವ ನಾಯಿ ಹುಟ್ಟುವ ಟಗರ ಆಯೋಸುವ ಒಂದು ಬ್ಯಾತಾಳ ಗೊಂಬೆ ಏಳು ಜನ ಗೊಲ್ಲರ ಪಾರ ಮಡಿಗಾವಳಲ್ಲೋ ಕಾಳಮ್ಮ.
ಹೆಂಗಪ್ಪ? ಏನ್ ಮಾಡಿದಾರ? ಕಟ್ಟವಳೆ ಬಡಗವಳೆ ಬಡಗವಳೆ ಬಾಳವಳೆ ಬಣ್ಣ ಹುಟ್ಟವಳೆ ತಾಯಿ ಬಳೆಗೊಳ ತೊಟ್ಟವಳೆ ಕಣ್ಣು ಮಣಿ ಕಾರಂಗದವಳು ಕಬ್ಬಳಮ್ಮ ತಾಯಿ.
ಏನಪ್ಪ ಮೂಡುಮಲೆ ಮಾದೇಶ್ವರ, ಬಾಕ್ಲಲ್ಲಿ ಕಡಿಯೋ ನಾಯಿ ಕಟ್ಟವಳೆ, ಆಯೋಸ ಕಟ್ಟವಳೆ, ಯಬ್ಬ ಕಾವಲು ಮಡಗವಳೆ, ಏಳು ಜನ ಗೊಲ್ರು ಪಾರ ಮಡಗವಳೆ ಕಾಳಮ್ಮ. ಆರು ಸಾವಿರ ಆನೆ ಸಾವಿರಟ್ಟು ಮಡಗವಳೆ, ಎಂಟು ಸಾವಿರ ಒಂಟೆ ಸಾವಿರಟ್ಟು ಮಡಗವಳೆ. ಯಾರು ಅಟ್ಟಿ ಬಾಕ್ಲಿಗೆ ಹೋಗಕ್ಕಿಲ್ಲ ಸ್ವಾಮಿ. ನಾರಾಯಣನಿಗೆ ಕ್ವಾರಣವಿಲ್ಲ, ದಾಸಪ್ಪನಿಗೆ ದಾನವಿಲ್ಲ, ಹಂಚರ ಮನೆಗೆ ಹೋಗಿ ನನ್ನ ಎಳ್ಳಿಸ್ಕೊಂಡು ಬರೋಗಂತ ಹೇಳ್ತಾ ಇದ್ದೀರಲ್ಲ ಸ್ವಾಮಿ, ನಿಮ್ಮ ಪಾದ ಒತ್ತಿನೋ ನಾನು ಮಾತ್ರ ಬೇವನಿಟ್ಟಿಗೆ ಹೋಗುವುದಿಲ್ಲ ಮಾದಪ್ಪ.
ಆಗದಿಲ್ಲ ಗುರುವೆ.
ಓಹೋ ಕಂದ ಬೇಡ್ರ ಕನ್ನಯ್ಯ, ಹಾಗಿದ ಮೇಲೆ ಕಾಳಮ್ಮನಿಗೆ ನಾನು ಕೊಟ್ಟಂತ ಭಾಗ್ಯ ನನ್ನ ಮುತ್ತುಂಜೊಳಗೆ ಅವಳು ಕೊಟ್ಟೇ ಕೊಡ್ತಾಳೆ.
ನಾನೇ ಒಂದ್ ಜಾವನಲ್ಲಿ ಹೋಗಿ ಬೇವನಿಟ್ಟಿಗೆ ಎಳ್ಳಿ ಇಸ್ಕೊಂಡು ಬರ್ತೀನಿ ಕಂದ, ನನಗೆ ತಕ್ಕಾದಂತ ಬರಗನ ಎಳ್ಕೊಂಡು ಬಂದು ಶೃಂಗಾರ ಮಾಡಪ್ಪ ಬೇಡ್ರ ಕನ್ನಯ್ಯ. ಮಾದೇಶ್ವರ, ನಿನ್ನ ಬರಗ ಶೃಂಗಾರ ಮಾಡಿಕೆ ನನಗೆ ಗೊತ್ತಿಲ್ವಲ್ಲ ತಂದೆ. ನೋಡು, ಉತ್ತರ ದೇಶನ ಹುಟ್ಟಿ ದಕ್ಷಿಣ ಮಾರುವ ಬರಬೇಕಾದ್ರೆ ಕರಿ ಕಲ್ಲಿನ ಹುಟ್ಟಾರೆ ಕಲ್ಲಿನ ಮೇಲೆ ಎಪ್ಪತ್ತೇಳು ಅಕ್ಷರಗಳನ್ನ ಬರೆದು ಬಂದಿದ್ದೀನಿ. ಆ ಎಪ್ಪತ್ತೇಳು ಹುಲಿ ಒಳಗೆ ಒಂದೇ ಒಂದು ಹುಲಿನ ಕರ್ಕೊಂಡು ಬಂದು ಬೇಗನು ಶೃಂಗಾರ ಮಾಡಪ್ಪ ಬೇಡ್ರ ಕನ್ನಯ್ಯ. ಮಾದಪ್ಪ ಆಡ್ತಕ್ಕಂಥ ಮಾತುಗಳನ್ನು ಕೇಳಿ ಬೇಡ್ರ ಕನ್ನಯ್ಯ ಆದವರು ತಂದೆ ಮಾದೇಶ್ವರ, ನಿನ್ನ ಹುಲಿಗಳೆಲ್ಲ ಹೆಸರಿಡ್ದು ನಾನು ಕರೆದಾಗ ಮರೆದು ಬರುವಂತ ಹುಲಿ ಬಾಯಿಗೆ ಏನಾರ ನಾನು ಸಿಕ್ಕೋದ್ರೆ ತಂದೆ ಹೆಬ್ಬೆಟ್ ಗಾತ್ರ ಕಂಡಗಳನ್ನ ನಾನು ಮಡಗುದಿಲ್ಲ. ಎಕ್ಕತ್ತನ್ ದಂಟೆ ಮೇಲೆ ಕುಂತ್ಕೊಂಡು ರಕ್ತ ಕುಡ್ದಿಪ್ಪೆ ಮಾಡಿ ಕಲ್ಲಿ ಮೇಲೆ ಕಂಡವನ್ನಿಟ್ಟು ದಟ್ಟ ತೆಗೆದು ತೂದಿ ಬಾಡಬಕ್ಕಲ ಮೇಲೆ ಎಸ್ಬಿಟ್ಟು ಹೊಂಟೋಗ್ಬಿಡ್ತವೆ ಮಹದಪ್ಪ.
ಹೌದಪ್ಪ.
ನನ್ನ ಕಷ್ಟ ಬಂದ ಕಾಲದಲ್ಲೇ ಕಾಯುವನ್ಯಾರೋ ಮಾದೇವ ಮಾದಪ್ಪ. ನನ್ನ ಕಷ್ಟ ಬಂದಂತ ಕಾಲದಲ್ಲಿ ಕಾಯುವನ ಯಾರಪ್ಪ ತಂದೆ ಮಾದೇಶ್ವರ, ನಾನು ಮಾತ್ರ ಹೋಗುದಿಲ್ಲ ಸ್ವಾಮಿ. ಕಂದ, ನಾನು ಆಡ್ತಕ್ಕಂಥ ಮಾತುಗಳನ್ನ ನೀನು ಕೇಳದೆ ಇದ್ದ ಮೇಲೆ ನಾನು ನಿನಗೆ ಗುರು ಅಲ್ಲ, ನೀನು ನನಗೆ ಶಿಶುಮಗ ಅಲ್ಲ.
ಕನ್ನೆಯ
ನನ್ನ ಎಪ್ಪತ್ತೇಳು ಮಲೆ ಕೈಲಾಸಗಳನ್ನು ಬಿಟ್ಟು ಒಂಟಗಪ್ಪ ಅಂದ್ರಂತೆ ಮಾದೇಶ್ವರ.
ಸರಿಯಪ್ಪ.
ಮಾದೇಶ್ವರ ಆಡ್ತಕ್ಕಂಥ ಮಾತುಗಳನ್ನು ಕೇಳಿ ಬೇಡ್ರಿ ಕನ್ನಯ್ಯ, ಅವರ ಕಣ್ಣಲ್ಲಿ ಕಣ್ಣೀರು ಬಂದು ಗುಳುಗುಳು ಗುಳುಗುಳ್ನೆ ದುಃಖ ಮಾಡುವರಂತೆ. ಅಯ್ಯೋ ಮಹದಪ್ಪ, ಶರಳ ಮೇಲೆ ವಾಸ ಮಾಡಬಹುದು, ಸಣ್ಣ ಸೇವೆ ಮಾಡಬೇಕಾದ್ರೆ ಕಷ್ಟ.
ಆಗದಿಲ್ಲ ಕಣಪ್ಪ.
ನಾಗರಾವ ಹಿಡ್ಕೊಂಡ ಗಸ ಗಸ ನಗದಿ ಇಸ ಕುಡಿಬೋದು, ಇಂಥ ರುಚಿ ಸಂಘ ಮಾಡಬೇಕಾದ್ರೆ ಕಷ್ಟ.
ಹೌದು.
ಇವತ್ತು ಮಾದಪ್ಪನಿಗೆ ನಾನು ಗುರುತಕ್ಕಂಥ ಶಿಶುಮಗ ಆಗದೆ ಇದ್ದ ಮೇಲೆ ನಾಳೆ ಕಲಿಗದಲ್ಲಿ ಗುರುತಕ್ಕಂಥ ಶಿಶು ಮಕ್ಕಳು ಯಾರೂ ಆಗುದಿಲ್ಲ.
ಇಲ್ಲ.
ನಾನು ಮಾದಪ್ಪನಿಗೆ ನಾನು ಶಿಶುಮಗ ಆಗ್ಲೇಬೇಕಂತೇಳಿ ಬೇಡ್ರಿ ಕನ್ನಯ್ಯ. ಮಲೆಯ ಮಹದೇಶ್ವರನ ಪಾದಗಳನ್ನ ಬಾಜಿ ತಬ್ಬುವರಂತೆ.